ಯಾಕಪ್ಪ ಇಷ್ಟೊಂದು ಅನುಮಾನ? ಹಾಂ, ಯಾಕೆ ಇಷ್ಟೊಂದು ಅನುಮಾನವಾಗಿ ಕೊಡ್ತಾ ಇದೀಯಾ? ಯಾವಾಗಲೂ ಕೇಳಿದ ತಕ್ಷಣ ಕೊಡ್ತೈತೆ. ಯಾಕೆ ಅಸಮಾಧಾನ ನನ್ನ ಮೇಲೆ? ನನ್ನಿಂದ ಏನಾದರೂ ತಪ್ಪಾಗದಾ? ಹಾಂ, ನೀನು ಇಷ್ಟೊಂದು ನಿಧಾನವಾಗಿ ಉತ್ತರ ಕೊಡಂಗಿದ್ರೆ ಆ ಉತ್ತರ ನನಗೆ ಬೇಡಪ್ಪ. ನಾನು ಇನ್ನೊಂದು ದಿವಸ ಬರ್ತೀನಿ. ನನಗಿವಾಗ ನೀನು ಉತ್ತರ ಕೊಟ್ಟರು ಸಮಾಧಾನ ಇರಲ್ಲ. ನನ್ನಿಂದ ಏನೇನೋ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಪ್ಪ ನಾಗಪ್ಪ. ನೀನು ಉತ್ತರ ಕೊಟ್ಟ ಮೇಲೆ ನಮ್ಮ ಮಗು ಶುಭ ಕಾರ್ಯಕ್ಕೆ ನಾನು ಕೈ ಹಾಕ್ತೀನಿ. ನಿನ್ನ ಕಡೆಯಿಂದ ಉತ್ತರ ಬರಿಲ್ಲ ಅಂತಂದರೆ ನಾನು ಯಾವ ಶುಭ ಕಾರ್ಯನೂ ಮಾಡಲ್ಲ. ಅಪ್ಪ, ಯಾಕೋ ನೀನು ಬಂದಿರೋ ಟೈಮ್ ಸರಿಯಿಲ್ಲ ಅನ್ಸುತ್ತೆ. ಇನ್ನೊಂದು ದಿವಸ ಬರೋಣ ನಡಿಯಪ್ಪ. ಸರಿ ನಡಿಯಪ್ಪ, ಇನ್ನೊಂದು ದಿವಸ ಬರೋಣ. ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ ಅನಿಸ್ತದೆ, ಅದಕ್ಕೆ ಉತ್ತರ ಕೊಡಿಲ್ಲ. ಇಲ್ಲ ಶುಭ ಕಾರ್ಯ ಇವಾಗೇ ಬೇಡ, ಇನ್ನೂ ನಿಧಾನವಾಗಿ ಆಗಲಿ ಅಂತನೋ ಏನೋ ಏನೋ ಆಯಪ್ಪನಿಚ್ಚೆ. ಇಷ್ಟೊತ್ತಾಯಿತು, ಇಷ್ಟೊತ್ತು ನಿಂಕ ಕೊಟ್ಟಿಲ್ಲ ಹೂವು ಅಂತಂದರೆ ಏನೋ ಸಮಾಧಾನ ಇಲ್ಲ.
ಹಲೋ.
ಹಲೋ, ಏನಮ್ಮ ಸಿಂಚು?
ಅಪ್ಪ, ಸ್ಟೇಷನ್ ಹತ್ರ ಬನ್ನಿ.
ಯಾಕಮ್ಮ, ಏನು ಸಿಂಚು, ಏನಾಯ್ತಮ್ಮ?
ಹಂಗೇನಿಲ್ಲ, ನೀವು ಬನ್ನಿ ಸ್ಟೇಷನ್ ಹತ್ರ, ಏನೋ ಮಾತಾಡಬೇಕಾಗಿತ್ತು, ಬನ್ನಿ ನೀವು.
ಅಲ್ಲಮ್ಮ, ಸಡನ್ಗೆ ಫೋನ್ ಮಾಡ್ಬಿಟ್ಟು ನೀನು ಟೆನ್ಷನ್ ಹತ್ರ ಬರ್ರಿ ಅಂತಂದರೆ ನಾನು ಏನಂತ ತಿಳ್ಕೊಂಡಮ್ಮ?
ಇಲ್ಲ ಇಲ್ಲ, ಗಾಬರಿ ಪಡೋಂಥ ಈ ವಿಷಯ ಏನೂ ಇಲ್ಲ, ನೀವು ಆರಾಮಾಗೇ ಬರ್ರಿ.
ಅಲ್ಲ, ಏನಂತ ಹೇಳ್ಬಿಟ್ರೆ ನಂಕೂರಷ್ಟು ಸಮಾಧಾನ ಆಗ್ತದಲ್ಲಮ್ಮ.
ಅಪ್ಪ, ನೀವು ಆರಾಮಾಗೇ ಬನ್ನಿರಿ, ಏನೂ ತೊಂದರೆ ಇಲ್ಲ, ಯಾರಿಗೇನು ತೊಂದರೆ ಆಗಿಲ್ಲ, ನೀವು ಟೆನ್ಷನ್ ತಗೊಂಬಿಟ್ರಿ, ಆರಾಮಾಗೇ ಬರ್ರಿ. ಹಲೋ ಹಲೋ.
ಹಾಂ, ಏನಮ್ಮ ಸಿಂಚು?
ಬನ್ರಿ ನೀವು, ಚಿಕ್ಕಣ್ಣನ ದೊಡ್ಡಣ್ಣನ ಕರ್ಕೊಂಡು ಸ್ಟೇಷನ್ ಹತ್ರ ಬನ್ರಿ ನೀವು.
ಹ್ಞೂ ಸರಮ್ಮ, ಇವಾಗೆ ಬರ್ತೀನಿ.
ಸರಿ ಬನ್ರಿ.
ಚಿಕ್ಕನೆ, ಸ್ಟೇಷನ್ ಹತ್ರಕ್ಕಂತ ಹೆಂಗೆ ಹೋಗಿ ಬರೋಣ ನಡಿಯಪ್ಪ. ಯಾಕಪ್ಪ? ಅದೇನೋ ಸಿಂಚು ಬಾ ಅಂತ ಹೇಳಿದ್ಲ, ಒಂದಚ್ಚೆ ಹೋಗ್ಬಿಟ್ಟು ಬಂದ್ಬಿಡೋದು ನಡಿಯಪ್ಪ. ಹೌದಾ? ಯಾಕಪ್ಪ, ಏನಂತೆ? ಏನು ಹೇಳ್ತಾ ಇಲ್ಲ, ಸುಮ್ಮನೆ ಬರ್ರಿ ಅಂತ ಹೇಳ್ತಾವಳೆ. ನಂಗೆ ಯಾಕೋ ಗಾಬರಿ ಆಗ್ತದೆ. ನಡಿಯಪ್ಪ ಹೋಗೋಣ. ಗಾಡಿ ಮನೆ ಹತ್ರ ಇದೆ, ನಾನು ತೋಟದಿಂದ ಬನ್ನಿ. ನಡಿ ನಡಿ, ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಹೋಗೋಣ ನಡಿ. ಹ್ಞೂ ಸರಿ ಬಾಪ. ಏ ಬಾರೇ ಜಾನುವ, ಮನೆಗೆ ಹೋಗೋಣ.
ಮಾವನೇನೋ ದೇವಸ್ಥಾನಕ್ಕೆ ಹೋಗಿ ಇಷ್ಟೊತ್ತಾಯ್ತವಾ? ಯಾವತ್ತೂ ಇಷ್ಟೊತ್ತಿಲ್ಲ. ಹೂವು ಏನನ್ನು ಕೇಳ್ತಾಳೆ ಏನೋ ಇರ್ಬೋದು. ಅಲ್ಲ, ಹೂವನು ಇಷ್ಟು ನಿಧಾನವಾಗಿ ಕೊಟ್ಟರೆ ಮಾವನ್ಗೆ ಸಮಾಧಾನ ಇಲ್ಲ. ತೋಟದ ಹತ್ರಕ್ಕೆ ಏನು ಹಂಗೆ ಹೋದ್ರೆ ಏನೋ, ಹೋಗ್ಲಿ ಬಿಡು. ಹಲೋ, ಯಾರು? ಹಲೋ ಹಲೋ, ಯಾರು ಮಾತಾಡ್ತಾ ಇರೋದು? ನಾನು ಡಾಕ್ಟ್ರು. ಯಾವ ಡಾಕ್ಟ್ರು? ನಿನ್ನೆ ಬೆಳಗ್ಗೆ ಹಾಸ್ಪಿಟ್ಲಿಗೆ ಬರ್ತೀನಿ ಅಂತ ಹೇಳಿದ್ರಿ, ಯಾಕೆ ಇನ್ನೂ ಬಂದಿಲ್ಲ? ಯಾರು ಹೇಳಿದ್ರು ಆಸ್ಪತ್ರೆಗೆ ಬರ್ತೀನಿ ಅಂತ? ಅಯ್ಯೋ, ಹಲೋ, ಯಾರು ಮಾತಾಡ್ತಾ ಇರೋದು? ಚೈತನ್ಯ ಅವರಿಲ್ವಾ? ಚೈತನ್ಯನಾ? ಚೈತನ್ಯ ಹೆಸರು ಯಾಕೆ ಕೇಳ್ತಾ ಇದ್ರೆ? ಯಾರು ನೀವು? ಅದು ಅವಳ ಜೊತೆಗೆ ಓದ್ತಾ ಇದ್ನಲ್ಲ ನಾನು, ಆ ಹುಡ್ಗ. ಅವಳು ಓದ್ಬಿಟ್ಟು ಲಾಯರ್ ಆದ್ಲು, ನಾನು ಓದ್ಬಿಟ್ಟು ಡಾಕ್ಟರ್ ಆದೆ. ಯಾರು ಲಾಯರ್ ಆಗಿದ್ದು? ಅಲ್ಲ ಅಲ್ಲ ಅಲ್ಲ, ಚೈತನ್ಯ ಲಾಯರ್ ಆಗಿಲ್ಲ.
ಹ್ಞೂ, ಅಯ್ಯೋ ಏನಾದ್ಲೋ ಏನೋ, ನಾನು ಏನು ಕೇಳಬೇಕಾಗಿತ್ತು. ಅಯ್ಯೋ, ಚೈತನ್ಯದು ಫೋನ್ ನಂಬರ್ ಇಲ್ಲ? ಇಲ್ಲ ಇಲ್ಲ, ಚೈತನ್ಯ ಫೋನ್ ಏನು ಬಳಸಲ್ಲ, ಮನೆ ನಂಬರೇ ಬಳಸ್ತಾಳೆ. ಹ್ಞೂ ಹ್ಞೂ ಸರಿ ಬಿಡಿ, ಸರಿ ಆಯಿತು. ಅಲ್ಲಪ್ಪ, ನೀನು ಸುಮ್ಮನೆ ಈ ಫೋನ್ ಮಾಡಿಬಿಟ್ಟು ಹೆಣ್ಮಗು ಹೆಸರು ಕೇಳಿದ್ರೆ ಅದಂಗಪ್ಪ? ಹಾಂ, ಯಾರು ನೀನು, ಏನು ಕತೆ ಹೇಳ್ಬೇಕಲ್ಲ. ನೀನು ಸುಮ್ಮನೆ ಫೋನ್ ಮಾಡಿ ಹೆಣ್ಮಗು ಹೆಸರು ಕೇಳ್ಬಿಟ್ರೆ ಅದಕ್ಕೆ ಕಾರಣ ಏನು, ಯಾರಂತ ಹೇಳ್ಬೇಕಪ್ಪ. ಇದು ಹೆಣ್ಮಗು ವಿಷಯ. ಅಯ್ಯೋ ಆಂಟಿ, ನೀವು ಆ ಥರ ಎಲ್ಲ ತಪ್ಪು ತಿಳ್ಕೊಂಬಿಡಿ ಆಂಟಿ, ನಾನು ಅಂಥವನಲ್ಲ. ಮತ್ತೆ ಯಾರಂತ ಏನಂತ ಹೇಳು. ಈ ನಂಬರೆಲ್ಲ ಯಾರು ಕೊಟ್ಟರು ನಿಮಗೆ? ಚೈತನ್ಯ ಹೆಸರು ಯಾಕೆ ಕೇಳ್ತಾ ಇದೆಯಾ? ಆಂಟಿ, ಅದು ಮೊನ್ನೆ ಕಾರುಣ್ಯ ಅವ್ರ ಮನೆಗೆ ಬಂದಿದ್ದೆ ನಾನು. ಹಾಂ, ನನ್ನ ನಾದ್ನಿ ಮಗಳೇ. ಹ್ಞೂ ಹೇಳು. ಇರು, ಕಾರುಣ್ಯನೇ ಬರ್ತಾಳೆ. ಓ ಹೌದಾ ಆಂಟಿ, ಒಳ್ಳೆ ಕೆಲಸನೇ ಆಯಿತು. ಕಾರುಣ್ಯ ಬೈಲೆ. ಯಾಕತ್ತೆ? ಯಾರು ಫೋನ್ ಮಾಡಿ ಚೈತನ್ಯ ಹೆಸರು ಕೇಳ್ತಾವ್ರೆ, ಯಾರಂತ ನೋಡು. ಆಂಟಿ ಕೊಡಿ ಆಂಟಿ ಕಾರುಣ್ಯ ಕೈಲಿ. ಹ್ಞೂ ಕೊಡ್ತಾ ಇದ್ದೀನಿ ಇರಪ್ಪ. ಹಲೋ ಹಲೋ ಕಾರುಣ್ಯ, ನಾನು ಹರ್ಷ. ಓ ಹರ್ಷ ಸರ್, ಹೇಳಿ ಸರ್. ಏನು ಸರ್ ಫೋನ್ ಮಾಡಿದ್ರಲ್ಲ? ಚೈತನ್ಯ ಹತ್ರ ಮಾತಾಡಬೇಕು ಅಂತ ಅನಿಸ್ತು, ಅದಕ್ಕೆ ಫೋನ್ ಮಾಡಿದೆ ಕಾರುಣ್ಯ. ಹೌದಾ ಹರ್ಷ ಸರ್, ನಮ್ಮ ಮನೆಯಲ್ಲೆಲ್ಲ ಈ ಥರ ಹೆಣ್ಮಕ್ಳು ಫೋನಲ್ಲಿ ಮಾತಾಡೋಕ್ಕೆ ಕೊಡಲ್ಲ ಸರ್. ಮದುವೆ ಅಂತ ಫಿಕ್ಸ್ ಆಗಬೇಕು, ಆವಾಗ ಹೆಣ್ಮಕ್ಳಿಗೆ ಮಾತಾಡೋಕ್ಕೆ ಅವಕಾಶ ಸಿಗುತ್ತೆ. ನೀವು ಸುಮ್ಮನೆ ಫೋನ್ ಮಾಡಿದ್ರೆ ಫೋನ್ ಕೊಡಲ್ಲ ಸರ್. ಈ ಥರ ಎಲ್ಲ ಮಾಡಬೇಡಿ. ನಾನು ಒಂದು ದಿವಸ ಹೇಳ್ತೀನಿ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬನ್ನಿ ಸರ್. ಅಲ್ಲ, ಒಂದೇ ಒಂದು ಸರಿ ಚೈತನ್ಯ ಹತ್ರ ಮಾತಾಡಬೇಕಾಗಿತ್ತು. ಇಲ್ಲ ಸರ್, ಆಗಲ್ಲ. ಸರಿ ಬಿಡಿ. ಹಾಸ್ಪಿಟಲ್ ಕರ್ಕೊಂಬರ್ತೀನಿ ಅಂತ ಹೇಳಿದ್ರಿ ಚೈತನ್ಯನ? ಹಾಂ, ಇಲ್ಲ ಸರ್, ಮಾತ್ರೆ ತೊಗೊಂಡು ವಾಸಿ ಆಯಿತು. ಹೌದಾ, ನಾನೇ ನಾಳೆ ಬರಲಾ? ಏನು ಬೇಡ ಸರ್, ಏನು ಬೇಡ, ದುಡುಕಿ ಯಾವುದೇ ನಿರ್ಧಾರ ತೊಗೊಂಬೇಡ್ರಿ ನೀವು. ನಾನು ಹೇಳ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ ಸರ್ ನೀವು. ನನ್ನ ಚೈತನ್ಯ ಮದುವೆ ಮಾಡ್ಸೋಕ್ಕೆ ನೀವೇ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು ಕಾರುಣ್ಯ. ನಮ್ಮ ಮನೇಲಿ ನಮ್ಮ ಅಕ್ಕ ತುಂಬ ಕಿರಿಕಿರಿ ಮಾಡ್ತಾ ಇದ್ದಾಳೆ, ಅದಕ್ಕೆ ನೀವೇ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಬೇಗ ಮದುವೆ ಮಾಡಿಸ್ಬೇಕು. ಸರಿ ಸರ್, ಸರಿ ಆಯಿತು ಸರ್. ಸರಿ ಕಾರುಣ್ಯ, ಒಂದ್ಸರಿ ಮಾತಾಡ್ಸಿದ್ರೆ ಆಗಿತ್ತು. ಇಲ್ಲ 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 ಸರ್, ಸರಿ ಆಯಿತು. ಯಾರು ಕಾರುಣ್ಯ ಹುಡುಗನು? ಸಾವಿತ್ರಮ್ಮ, ಇದು ನಮ್ಮ ಮನೆಗೆ ನಮ್ಮ ಅಪ್ಪ ಕರೆಸಿದ್ರು ಹೆಣ್ಣು ನೋಡೋಕ್ಕೆ ಅಂತ, ಡಾಕ್ಟ್ರು ಅವ್ರ ಹರ್ಷ ಅಂತ. ಅದಕ್ಕೆ ಅದೇ ಟೈಮ್ಗೆ ಚೈತನ್ಯ ಬಂದ್ಲು, ಚೈತನ್ಯನ ಇಷ್ಟಪಟ್ಬಿಟ್ಟು ಅದಕ್ಕೆ ನಂಬರ್ ಕೊಡಿ ನಂಬರ್ ಕೊಡಿ ಅಂತಂದ್ರೆ, ನೀವು ಹೆಂಗೂ ಬಳಸೋ ನಂಬರ್ ನನಗೆ ಗೊತ್ತಿತ್ತು, ಅದಕ್ಕೆ ನಿಮ್ಮ ನಂಬರ್ ಕೊಟ್ಟೆ. ಓ, ಹುಡುಗನ್ ಡಾಕ್ಟ್ರಾ? ಹ್ಞೂ ಸಾವಿತ್ರಮ್ಮ, ಚೈತನ್ಯನ ಮದುವೆ ಆಗಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾನಂತೆ. ಅವರಪ್ಪ ನಮ್ಮಪ್ಪ ಫೋನ್ ಮಾಡಿದ್ರು, ನಿಮ್ಮ ಮಗಳನ್ನೇನೋ ಇಷ್ಟಪಡಲಿಲ್ಲ, ಚೈತನ್ಯನ ಮದುವೆ ಮಾಡ್ಕೊತೀನಿ ಅಂತ ಇದ್ದಾರೆ, ಕರ್ಕೊಂಡೋಗಿ ನಾವು ಅವ್ರ ಮನೆಗೆ ಹೆಣ್ಣು ಕೇಳಕ್ಕೆ ಅಂತ ಹೇಳ್ತಾ ಇದ್ರು. ಅಯ್ಯೋ, ನಿಮ್ಮಪ್ಪನ ಬೇಜಾರು ಮಾಡ್ಕೊಂಡು ನೀನು ನಿನ್ನ ನೋಡಕ್ಕೆ ಬಂದು ಚೈತನ್ಯನ ಒಪ್ಕೊಂಡಿರೋದಕ್ಕೆ. ಹಂಗೇನಿಲ್ಲ ಹಂಗೇನಿಲ್ಲ, ಬೇಜಾರು ಏನಕ್ಕೆ ಮಾಡ್ಕೊಂತಾರೆ? ಅವ್ರ ಜೀವನದಾಗ ಒಳ್ಳೆ ಕೆಲಸ ಅಂತ ಮಾಡಿರೋದು ಇದೊಂದೇ ನೋಡ್ರಿ. ಯಾಕಮ್ಮ ಹಂಗಂತೀಯ? ಹ್ಞೂ, ಇದೊಂದೇ ಕೆಲಸ. ನನ್ನ ನೋಡಕ್ಕೆ ಬಂದ ಹುಡುಗ ಚೈತನ್ಯನ ಒಪ್ಕೊಂಡು ಹೋದ. ಅಲ್ಲ, ನಿಮ್ಮ ತಾತನು ಹೇಳ್ತಾ ಇದ್ರು ಅಖಿಲಮ್ಮ ಅಂತವ್ರೆ ಅವ್ರ ಮಗನ ಕೊಡಬೇಕು ಅಂತ. ಏ ಅದೆಲ್ಲ ಬೇಡ ಬೇಡ ಬೇಡ, ಅದೆಲ್ಲನೂ ತಾತನ್ ಬಂದರೆ ಮಾತಾಡಬೇಕು. ತಾತನ ಹತ್ರ ಮಾತಾಡ್ಬಿಟ್ಟು ಅವ್ರ ಮನೆಯವ್ರನ್ನ ಒಂದ್ಸರಿ ಕರೆಸ್ಬೇಕು. ಡಾಕ್ಟ್ರು ಸಾವಿತ್ರಮ್ಮ ಚೆನ್ನಾಗಿರ್ತಾಳೆ ನೋಡ್ರಿ, ಆಲೋಚನೆ ಮಾಡಿ. ಹೌದಾ, ಸರಿ ನಮ್ಮ ಆಯ್ತು. ತಾತನ ಬರಲಿ, ತೋಟ ಹತ್ರಕ್ಕೆ ಹೋಗೋಣ, ಆಮೇಲೆ ಹೇಳ್ತೀನಿ. ಹ್ಞೂ ಸರಿ. ಏನು ಮಾಡ್ತಾಳೆ ಚೈತನ್ಯ? ಒಳಗಿರ್ಬೇಕಮ್ಮ. ಓ ಡಾಕ್ಟ್ರಾ, ಇರ್ಲಿ ಬಿಡು.
ಇರ್ಲಿ ಇರ್ಲಿ, ನಾನೇ ಮಾತಾಡ್ತೀನಿ ಮಾವನ ಹತ್ರ, ನಾನೇ ಮಾತಾಡಿ ಒಪ್ಪಿಸ್ತೀನಿ.
ಓಹೋ ಓಹೋ, ಎಷ್ಟು ದೊಡ್ಡ ಮನೆ! ಓ, ಮನೆ ಚೆನ್ನಾಗದೆ. ಸರೋಜಿ, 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 ಸರೋಜಿ. ಇವಾಗ ನಾನು ನೋಡಿದ ತಕ್ಷಣ ಸರೋಜಿ ಖುಷಿಯಾಗೋಗ್ಬಿಡ್ತಾಳೆ. ಎಷ್ಟು ವರ್ಷಗಳಾಯ್ತು ಅವಳು ನೋಡಿ. ಹಾಂ, ಯಾರಿಗೂ ಹೇಳ್ದಿರ ಬಂದ್ಬಿಟ್ಟಿದ್ದೀನಿ. ಆರಾಮಾಗಿ ಇಲ್ಲಿ ಒಂದು 2 ದಿವಸ ಇದ್ಬಿಟ್ಟು ಹೋಗ್ಬಿಡ್ತೀನಿ. ಸರೋಜಿ, ಸರೋಜಿ.
ಯಾವನವನ ನಮ್ಮ ಮನೆಗೆ ಬಂದಿರೋನು ಸರೋಜಿ ಸರೋಜಿ ಅಂತ? ಲೈ, ಯಾವನ ನೀನು?
ಅಮ್ಮ, ನಾನಮ್ಮ, ನಾನು ದೊಡ್ಡವನ.
ಅಲ್ಲ, ಒಳ್ಳೆ ಕಳ್ಳಿದ್ದಂಗ ಅವನೇ. ಓ, ಇದ್ಯಾವ್ದು ಉಮಾಗಳ್ದು ಸೆಂಗಿನ ಹಾಕೊಂಬಿಟ್ಟಿದ್ಯಾ? ಏನಕ್ಕೆ ಒಳಗೆ ಬಂದಿರೋದು ನೀನು? ಹಾಂ, ನಡಿ ಆಚೆಗೆ, ನಡಿಬೇಕು ಆಚೆಗೆ. ಇಲ್ಲಿ ನಿಂತ್ಕೊಂಡು ಕೊಡ್ತು ಕಳ್ಳುಗ್ದಂಗೆ ನುಗ್ಗವ್ನು ತಡಿ, ಇವ್ನು ಯಾವನ ಬಂದ್ಬಿಟ್ಟು.
ಅಮ್ಮ, ನಾನಮ್ಮ ದೊಡ್ಡವನು, ಸರೋಜಿನ ಕೂಕಮ್ಮ. ಎಲ್ಲ ಅವಳು?
ಅಮ್ಮ ಸರೋಜಿ, ಇದ್ಯಾವ್ದು? ಯಾರ ನೀನು? ಇವತ್ತೇ ನಾನು ನೀನು ಫಸ್ಟ್ ನೋಡ್ತಾ ಇರೋದು. ಏನಕ್ಕೆ ಬಂದಿರೋದು ನೀನು ಇಲ್ಲಿ? ನಡಿ ಆಚೆಗೆ. ಅಲ್ಲಿ ಹೂ ಗಿಡಗಳ ಹತ್ರ ನೀರು ಗಿಡ ಹಾಕೋಕ್ಕೆ ಬಂದಿದ್ಯಾ ಏನೋ? ಒಳಗೆ ನುಗ್ಗಿದ್ಯಾ? ನಡಿ ಆಚೆಗೆ. ಏನಿದ್ರು ನಿಂದು ಬಾಕ್ಲಿಂದ ಆಚೆ ಮಾತುಕತೆ, ಇಲ್ಲೆಲ್ಲ ಮಾತಾಡ್ಕೊಡ್ದು.
ನಮ್ಮ ಅಮ್ಮನ್ಕ ಬ್ಯಾಟ್ರಿ ಡಮ್ ಅಂದ್ಬಿಟ್ಟದೆ. ಏನಪ್ಪ ಮಾಡೋದ್ವ, ಒಯ್ದ್ಗಿದ್ಬಿಟ್ರೆ?
ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಆಚೆಗೆ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವೆ ಏಟ್ಗಳು.
ಲೇ ಸರೋಜಿ, ಸರೋಜಿ. ಯಾರಿದು ಸರೋಜಿನ ಸರೋಜಿ ಸರೋಜಿ ಅಂತ ಕೂಗ್ತಾರದು? ಲೇ ದೊಡ್ಡನೇ, ಗುಂದಡಮ್ಮ ನೋಡ್, ಗುಂದಡಮ್ಮ ನಮ್ಮ ಅಮ್ಮನು. ಲೇ ಲೇ ಅಂಬುಜಿ.
ನೀನು ಅವನಿಬ್ರು ನಮ್ಮ ಮನೆ ಕಳ್ತನಕ್ಕೆ ಬಂದಿದ್ದೀರಾ? ಅದೇನು ಎತ್ಕೊಂಡೋಗ್ತೀರಾ ನಾನು ನೋಡೇ ಬಿಡ್ತೀನಿ, ನೋಡೇ ಬಿಡ್ತೀನಿ ನೋಡು. ಬರೀ ಮಾತಾಗಿ ಹೇಳಿದ್ರೆ ಆಗಲ್ಲ, ಬರ್ತೀನಿ ರೀ.
ಅವಳಿಲ್ಲ, ಎಲ್ಲ ಹೋಗೋಳೆ. ಅವಳೇನು ಮನೆಗಿತ್ತಾಳ ಪಾಪ, ಆ ಕೆಲಸ ಈ ಕೆಲಸ ಅಂತ ಗಂಡಸರು ಒದ್ಲಾಡ್ದಂಗೆ ಒದ್ಲಾಡ್ತಾ ಇರ್ತಾಳೆ. ಹಾಂ, ಅವಳಿಲ್ಲ, ಎಲ್ಲೋ ಹೋಗೋಳೆ. ಏ, ಮಾತಾಡ್ಸ್ಬೇಕು ಅಂತ ಬಂದಿದ್ದಡಮ್ಮ, ಬರ್ತಾಳೆ ಕೂತ್ಕ. ಕೃಷ್ಣ ಮಾಮನೆ ಎತ್ತದ್ನ? ಅಪ್ಪ ಬಂದಿದ್ದ ದಿವಸ ಬರ್ತೀನಿ ಇರು ಅಂತ ಹೋದವನ್ ಪತ್ತನೇ ಇಲ್ಲ. ಅದು ಎತ್ತೋಗ್ಬಿಟ್ನ, ಅದೇನು ಕತೆನೋ. ಲೇ, ಇದೇನ ಬ್ಯಾಟ್ ತಕೊಂಬಂದು ನನ್ನ ಮೂತಿ ಮೇಲೆ ಕೊಳ್ಳೆ ದೊಡ್ಡೋನೆ. ಇರೋ ಎರಡಲ್ಲುಗಳೇನೋ ಉದಿಸ್ಕಿಸಿ ಸಾಕ್ಬಿಟ್ಟಾಳ. ಮೌ, ನಾನಮ್ಮ ದೊಡ್ಡೋನು. ಅದ್ಯಾಕೆ ಗುಂಡುಗಳ ಮುನ್ಕ ಬ್ಯಾಟ್ ತಂದಿಕ್ಕಿದೆ ಮೂತಿಕ?
ಏಯ್, ಆ ಅಜ್ಜಿಕಲ್ಲ ನಿಂಕ. ನಿನಗಿವತ್ತು ತಲೆ ಹೊಡೆದೆ ನಾನು ಕಳ್ಸೋದು. ನಡಿ ಆಚೆಗೆ, ನಡಿ ಆಚೆಗೆ. ನೀನು ಯಾವನ ನಮ್ಮ ಮನೆಗೆ ಬರಕ? ನೀನು ಯಾವನ್ ನಮ್ಮ ಮನೆಗೆ ಬರಕ? ಗಿಡಗಳಿಗೆ ನೀರು ಹಾಕೋನೇನೋ ನೀನು? ಆ ಕೆಲಸ ನೋಡ್ಕೊಂಡು ಬಿದ್ದಿರ್ಬೇಕು ನೀನು.
ಅಯ್ಯಮ್ಮ, ಹ್ಞೂ, ಅವು ಇವಾಗ ಅಲ್ಲಿಗ್ಲೆಲ್ಲ ನೀನು ಹೊಲ್ಟೋಗ್ಬಿಟ್ಟವೆ. ಹ್ಞೂ, ಗಟ್ಟಿ ಪದಾರ್ಥ ಏನೂ ತಿನ್ನೋಕ್ಕಾಗಲ್ಲ. ಮೂತಿ ಹತ್ರಕ್ಕೆ ತಂದಿಕ್ಕೊಳ್ಳೆ ಬ್ಯಾಟ್ನ. ಅದ್ರಾಗ ಏನು ಹಾಕಿದ್ರೆ ಏನು ಗತಿ?
ನೋಡು, ಮಾನವಾಗಿ ಇಲ್ಲಿಂದ ಹೋದೋ ಸರಿ, ಇಲ್ಲ ಅಂದ್ರೆ ಸರಿಯಾಗಿ ಬೀಳ್ತಾವೆ ಏಟುಗಳು.
ಗುಂದಡಮ್ಮ, ನೀನನ್ನ ಹೇಳ್ ಗುಂದಡಮ್ಮ. ಅಯ್ಯೋ, ಏನಪ್ಪ ಗತಿ? ಲೇ ಲೇ ದೊಡ್ಡನೇ, ಗುಂದಡಮ್ಮ. ಲೇ ಅಂಬುಜಿ, ಲೇ ದೊಡ್ಡನೆ, ಓಡಗ ಓಡಗ. ಆ ಸರೋಜಿ ಬಂದ್ಮೇಲೆ ಬರಿ ಅಂತ ಓಡೋಗ, ಇಲ್ಲಾಂದ್ರೆ ಹೊಡ್ದಾಕ್ಬಿಡ್ತಾಳ.
ಇಟ್ಕೊ ಮಜ್ಜೆ, ಅವ್ನು ಹಿಡ್ಕೊ, ಬಿಡ್ಬೇಡ ಬಿಡ್ಬೇಡ, ಅವ್ನ ಕಣ್ಣವನ.
ಅಯ್ಯ, ನೀನ್ ಬಾಯ್ಕ್ ಮಣ್ಣಾಕ ಹೋಗು. ನೀನು ಒಟ್ಟುದ್ದೋಗ. ಮನೆಗೆ ಬಂದವ್ರಿಗೆಲ್ಲ ಹಿಂಗೆ ಒಯ್ದ್ರೆ ಹೆಂಗೆ? ಅವನು ನಿನ್ನ ಮಗನೇ.
ನನ್ನ ಮಗನು ಅವ್ನು ನೋಡಿ ಹೆಂಗವನೆ, ಕಣ್ಣಿದ್ದಂಗ ಅವನೇ. ಹಾ, ರೆಡ್ ಕಾತ್ರ ಚೈನ್ ಹಾಕೊಂಡು.
ಅಯ್ಯೋ, ನಿಮ್ಮ ಯಜಮಾನ್ ಕೊಟ್ಟಿರೋದೇ ಅಕ್ಕ ಅಂತ.
ನಮ್ಮ ಯಜಮಾನ್ ಏನ್ ಕೊಡ್ತಾನೆ? ನಮ್ಮ ಯಜಮಾನ್ ರೈಲಾಗ ಬರ್ತಾವನೆ.
ಇವಳ ಹತ್ರ ಹೋಗೋದು ಬೋಲ್ ಕಷ್ಟನಪ್ಪ ನಂಕ. ಲೇ ಲೇ ಲೇ, ಅಲ್ಲೆಲ್ಲ ಅಂಗಡಿಗಳ ಹತ್ರ ಕೂತು ಹೋಗ ರೋಷ್ಟತ್ತಂಗೆ, ಅವಳು ಬರೋವರ್ಕುನು. ತೂ, ಎಂತ ಏಟಾಗ್ಬಿಟ್ಟಳು ದೊಡಮ್ಮ, ನೋಡ್ ದೊಡಮ್ಮ, ಹೆಂಗ್ ಬಂದದೆ ಬೋರು.
ಏನು ಬಂದಿರೋದು ನಮ್ಮ ಅಮ್ಮನ ಕೈ ಹಿಂಗಾಡ್ತಾವಳೆ?
ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ಅವಳಿಗೆ ಯಾಕೋ ಚೆನ್ನಾಗಿಲ್ಲ, ಹೋಗಪ್ಪ. ಏನು ಮಾಡ್ತೀಯಾ? ಯಾರಂದ್ರೆ ಅವ್ರು ನುಗ್ಗುತ್ತಾ ಇರ್ತಾರೆ ಒಳಕ. ನುಗ್ಗು ಬಿಡ್ತಾರನ್ನೋ.
ಲೇ, ಬತ್ತಾವಳು ಹೋಗ, ಬತ್ತಾವಳು ಓಡೋಗ. ಥೂ, ಯಾವ್ದೇ ಬೇರೆಯವರಾಗಿದ್ರೆ ಸರಿಯಾಗಿ ಗೂಬಿಲ್ಕ್ ಆಗ್ತಾ ಇದ್ ನೋಡು.
ನೀನು ಹೋಗ, ಎಲ್ಲ ನೋಡ್ಕೊಳ್ಳಿ. ಮುಂದುವರಿಯುವುದು.